ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತಿನ ದಿನ ವಿಶೇಷವಾಗಿ ದೇವಶಯನಿ ಏಕಾದಶಿ ದಿನ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ನೀವು ಇವತ್ತು ನಾವು ವ್ರತ ಪೂಜೆ ಮಾಡೋಕ್ಕೆ ಆಗ್ತಾ ಇಲ್ಲ, ಏಕಾದಶಿ ದಿನ ನಾವು ವ್ರತ ಪೂಜೆಗಳನ್ನು ಮಾಡೋದಕ್ಕೆ ಸಮಯ ಇಲ್ಲ, ಆದರೂ ನಮಗೆ ದೇವರ ಆಶೀರ್ವಾದ ಬೇಕು ಅಂತ ಬಯಸೋ ಅಂಥವ್ರು ವಿಶೇಷವಾಗಿ ಇವತ್ತಿನ ದಿನ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡಬೇಕಾಗುತ್ತೆ. ವಿಷ್ಣುವಿಗೆ ಸಂಬಂಧಪಟ್ಟಂತಹ ಸ್ತೋತ್ರಗಳನ್ನು ಹೇಳ್ಕೊಬೇಕಾಗುತ್ತೆ. ಎಷ್ಟು ಸಾಧ್ಯವೋ ಅಷ್ಟು ನಾವು ಇವತ್ತಿನ ದಿನ ವಿಷ್ಣುವಿನ ನಾಮಾವಳಿಗಳನ್ನು, ಸ್ತೋತ್ರಗಳನ್ನು ಯಾರು ಪಠಿಸ್ತಾರೋ ಅಂಥವರಿಗೆ ಅವರು ಬೇಡಿದಂಥದ್ದು ಖಂಡಿತವಾಗ್ಲೂ ಸಿಗೋ ಅಂಥದ್ದು ಆಗುತ್ತೆ. ಯಾಕಂದರೆ ವಿಶೇಷವಾಗಿ ಇವತ್ತಿನ ದಿನ ನಾರಾಯಣ ಬಂದು ಯೋಗ ನಿದ್ರೆಗೆ ಜಾರೋ ಅಂಥ ದಿನ ಆಗಿರುತ್ತೆ. ಅದಕ್ಕೋಸ್ಕರ ವ್ರತ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ನಾನು ಹೇಳ್ಕೊಡೋ ಅಂತಹ ಈ ನಾಮಗಳನ್ನು, ಅಂದರೆ ವಿಷ್ಣುವಿನ ನಾಮಾವಳಿಗಳನ್ನು ನೀವು ಇವತ್ತಿನ ದಿನ ನೀವು ಹೇಳ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ವಿಷ್ಣುವಿನ ಅನುಗ್ರಹ ಪರಿಪೂರ್ಣವಾಗಿ ಸಿಗೋ ಅಂಥದ್ದು ಆಗುತ್ತೆ. ಯಾಕೆ ನಾವು ಈ ನಾಮಾವಳಿಗಳನ್ನು ಹೇಳ್ಕೊಬೇಕು ಅಂತಂದರೆ, ವಿಶೇಷವಾಗಿ ನಾವು ಕೃಷ್ಣನ ಅಥವಾ ವಿಷ್ಣುವಿನ ನಾವು ನಾಮಾವಳಿಗಳನ್ನು ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಬಂದಿರೋಂತಹ ಯಾವುದೇ ರೀತಿಯ ಕಷ್ಟಗಳಿರ್ಬೋದು, ನೋವುಗಳಿರ್ಬೋದು, ಅಂಥ ನೋವುಗಳಿಂದ ವಿಮುಕ್ತಿ ಪಡೆಯೋದಕ್ಕೆ ನಾವು ಈ ನಾಮಾವಳಿಗಳನ್ನು ಪ್ರತಿದಿನ ಹೇಳ್ಕೊಬೇಕಾಗುತ್ತೆ. ನಿಮಗೆ ಪ್ರತಿದಿನ ಹೇಳೋಕ್ಕಾಗ್ತಾ ಇಲ್ಲ ಅಂತ ಅನ್ನೋರು ಇವತ್ತಿನ ದಿನನಾದ್ರೂ, ಇವಾಗ ಚಾತುರ್ಮಾಸ್ಯ ದಿನ ಕೂಡ ಪ್ರಾರಂಭ ಆಗ್ತಾ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ವಿಷ್ಣುವಿನ ನಾಮಾವಳಿಗಳನ್ನು ಹೇಳ್ಕೊಳ್ಳೋ ಅಂಥದ್ದನ್ನು ನಾವು ಮಾಡಿದಾಗ ನಮ್ಮ ಜೀವನದಲ್ಲಿರುವಂತಹ ಶತ್ರುಗಳು, ಯಾವುದೇ ರೀತಿಯ ಶತ್ರುಗಳಿರ್ಬೋದು, ಆಂತರಿಕವಾಗಿ ಶತ್ರುಗಳಿರ್ಬೋದು, ಬಾಹ್ಯವಾಗಿ ಶತ್ರುಗಳು ನಮಗೆ ಇರ್ಬೋದು, ಅಂತಹ ಶತ್ರುಗಳು ನಾಶ ಆಗೋದಕ್ಕೆ ಖಂಡಿತವಾಗ್ಲೂ ನಮಗೆ ಈ ನಾಮಾವಳಿಗಳು ತುಂಬ ಉಪಯುಕ್ತ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ನಾಮಾವಳಿಗಳನ್ನು ಹೇಳ್ಕೊಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಜೀವನದಲ್ಲಿರುವಂಥ ಬಡತನ ಇರ್ಬೋದು, ನಮ್ಮ ಜೀವನದಲ್ಲಿ ಬರ್ತಾ ಇರುವಂಥ ಏಳು ಬೀಳಿನ ಕಷ್ಟಗಳಿರ್ಬೋದು, ಅದೆಲ್ಲ ನಿವಾರಣೆ ಆಗಬೇಕು ಅಂದಾಗ ನಾರಾಯಣನ ನಾಮಾವಳಿಗಳನ್ನು ನಾವು ಹೇಳ್ಕೊಳ್ಬೇಕಾಗುತ್ತೆ. ಅಥವಾ ನಮ್ಮ ಜೀವನದಲ್ಲಿ ಇರ್ತಿರೋಂತಹ ಯಾವುದೋ ಒಂದು ರೀತಿಯ ಸಮಸ್ಯೆಗಳು ಬಂದು ಒದಗಿದೆ, ಆ ಸಮಸ್ಯೆಗಳಿಂದ ಪಾರಾಗಬೇಕು ಅಂತ ಅಂದಾಗ ನಾವು ಪ್ರತಿದಿನ ಈ ನಾಮಾವಳಿಗಳನ್ನು ನಾವು ಹೇಳ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಬರುವಂತಹ ಬಡತನ ದೂರ ಆಗುತ್ತೆ. ಅಕಸ್ಮಾತ್ ನಮಗೆ ನಿದ್ದೆ ಮಾಡುವಂಥ ಸಂದರ್ಭದಲ್ಲಿ ಯಾವುದೋ ರೀತಿಯ ದುಸ್ವಪ್ನಗಳು ನಮಗೆ ಬಾಧಿಸ್ತಾ ಇದೆ, ನೋವು ಕೊಡ್ತಾ ಇದೆ, ಹಿಂಸೆ ಕೊಡ್ತಿದೆ ಅಂದರೆ ಅದರಿಂದ ನಾವು ದೂರ ಆಗಬೇಕು ಅಂತ ಬಯಸೋ ಅಂಥವ್ರು ಕೂಡ ಈ ನಾಮಾವಳಿಗಳನ್ನು ನಾವು ಹೇಳ್ಕೊಳ್ಬೇಕಾಗುತ್ತೆ. ನಮ್ಮ ಜೀವನದಲ್ಲಿ ಇರುವಂತಹ ಅದೃಷ್ಟ ಆಗಿರ್ಬೋದು, ಸಂತೋಷ ಅನ್ನೋದು ನಮ್ಮ ಜೀವನದಲ್ಲಿ ಇದುವರೆಗೂ ನಮಗೂ ಸಿಕ್ಕಿಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ವಿಷ್ಣುವಿನ ನಾಮಾವಳಿಗಳನ್ನು ಪ್ರತಿದಿನ ನೀವು ಹೇಳೋ ಅಂಥದನ್ನ ಪ್ರಯತ್ನ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ದುರಾದೃಷ್ಟ ಹೋಗಿ ಅದೃಷ್ಟ ಅನ್ನೋದು ಬರುತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಸಂತೋಷ ಅನ್ನೋದು ಸಿಕ್ಕೇ ಇಲ್ಲ ಅನ್ನೋರಿಗೆ ಯಾವುದೋ ಒಂದು ರೂಪದಲ್ಲಿ ಸಂತೋಷ ಅನ್ನೋದು ಬಂದು ಒದಗುವಂಥದ್ದು ಖಂಡಿತ ಆಗುತ್ತೆ. ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಅದಕ್ಕೋಸ್ಕರ ನಾವು ಪ್ರತಿದಿನ ಈ ನಾಮಾವಳಿಗಳನ್ನು ಹೇಳ್ಕೋಬೇಕಾಗುತ್ತೆ. ಅದರಲ್ಲೂ ಆ ನಾಮಾವಳಿಗಳು ಯಾವುವು ಅಂದರೆ, ಒಂದು ಬಂದು ವಾಮನ ಅಂತ ಹೇಳ್ತಾರೆ. ಆಮೇಲೆ ನೋಡಿ ಎರಡನೇದು ಬಂದು ಮಾಧವ ಅಂತ, ಮಾಧವ ನೋಡಿ ನಾನು ಅಂತ ಅಂತ ಸೇರ್ಸಕ್ಕೆ ಹೋಗಲ್ಲ, ಅದು ನನಗೆ ರೂಢಿ ಪದ ಆಗಿರುತ್ತೆ. ನೋಡಿ ನಾನು ಹೇಳ್ಕೊಳ್ತಾ ಹೋಗ್ತೀನಿ. ಈ 16 ನಾಮಾವಳಿಗಳನ್ನು ನೀವು ಹೇಳ್ಕೊಬೇಕಾಗುತ್ತೆ. ಬಂದು ನೋಡಿ ಒಂದನೇದು ಬಂದು ವಾಮನ ಆಗಿರುತ್ತೆ, ಎರಡನೇದು ಬಂದು ಮಾಧವ ಆಗಿರುತ್ತೆ, ಮೂರನೇದು ಬಂದು ನೋಡಿ ರಘುನಂದನ ಆಗಿರುತ್ತೆ, ಇನ್ನು ನಾಲ್ಕನೇದು ಬಂದು ವರಹ ಮೂರ್ತಿ ಆಗಿರುತ್ತೆ, ಇನ್ನೊಂದು ಬಂದು ನೋಡಿ ಜವಾರಿ ಆಗಿರುತ್ತೆ, ಇನ್ನೊಂದು ಬಂದು ನೋಡಿ ನರಸಿಂಹ ದೇವರಾಗಿರುತ್ತೆ, ಇನ್ನೊಂದು ಬಂದು ಮಧುಸೂದನ ಆಗಿರುತ್ತೆ. ನೋಡಿ ಒಂಬತ್ತನೇದು ಬಂದು ಗೋವಿಂದ ಆಗಿರುತ್ತೆ, ಇನ್ನೊಂದು ಬಂದು ಶ್ರೀಧರ ಆಗಿರುತ್ತೆ, ಇನ್ನೊಂದು ಬಂದು ನಾರಾಯಣ ಆಗಿರುತ್ತೆ, ಇನ್ನೊಂದು ಬಂದು ತ್ರಿವಿಕ್ರಮ ಆಗಿರುತ್ತೆ, ಇನ್ನೊಂದು ಬಂದು ಚಕ್ರಧರ ಆಗಿರುತ್ತೆ, ಇನ್ನೊಂದು ಬಂದು ಪ್ರಜಾಪತಿ ಆಗಿರುತ್ತೆ, ಇನ್ನೊಂದು ಬಂದು ಪದ್ಮನಾಭ ಆಗಿರುತ್ತೆ, ಇನ್ನೊಂದು ಬಂದು ಜನಾರ್ದನ ಆಗಿರುತ್ತೆ. ಈ ರೀತಿಯ ನೀವು ನಾಮಾವಳಿಗಳನ್ನು ನೀವು ಪ್ರತಿದಿನ ನೀವು ಹೇಳ್ಕೊಳ್ಳೋ ಅಂಥದ್ದನ್ನು ಮಾಡಿದಾಗ ಈ 16 ನಾಮಾವಳಿಗಳನ್ನು ನೀವು ಪ್ರತಿದಿನ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಂದರ್ಭಗಳಲ್ಲಿ ನಿಮಗೆ ತೊಂದರೆಗಳು ಆಗ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ಆ ತೊಂದರೆಗಳನ್ನೆಲ್ಲ ನಿವಾರಣೆ ಮಾಡೋದಕ್ಕೋಸ್ಕರ ನಾವು ಈ ನಾಮಾವಳಿಗಳನ್ನು ನಾವು ಹೇಳ್ಕೊಬೇಕಾಗುತ್ತೆ. ಅದರಲ್ಲೂ ನೋಡಿ ನಾನು ವಾಮನ ವಾಮನ ಅಂತ 2 ಸರಿ ಹೇಳಿದ್ದೀನಿ, ಇನ್ನೊಂದು ಬಂದು ವಿಷ್ಣು ಅಂತ ನೀವು ಹೇಳ್ಕೊಬೇಕಾಗುತ್ತೆ. ನೋಡಿ ಈ 16 ನಾಮಾವಳಿಗಳನ್ನು ನೀವು ಪ್ರತಿದಿನ ಹೇಳ್ಕೊಳ್ಳೋ ಅಂಥ ಸಂದರ್ಭದಲ್ಲಿ ಯಾವಾಗಲೂ ನೀವು ಬೆಳಗಿನ ಜಾವದಲ್ಲಿ ಹೇಳ್ಕೊಳ್ಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಯಾಕಂದರೆ ಬ್ರಹ್ಮ ಮುಹೂರ್ತದಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ನಾವು ಯಾವುದೇ ಒಂದು ಇಷ್ಟಾರ್ಥಗಳನ್ನು ಬೇಡಿಕೆಗಳನ್ನು ಇಟ್ಟಾಗ ಆ ಬೇಡಿಕೆಗಳು ಬೇಗ ಪರಿಪೂರ್ಣವಾಗಿ ನಮಗೆ ಮಂತ್ರನ ನಾವು ಪಠಿಸೋದ್ರಿಂದ ಬೇಗ ನಮ್ಮ ಇಷ್ಟಾರ್ಥ ಸಿದ್ಧಿಗಳು ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ನಾಮಾವಳಿಗಳನ್ನು ಹೇಳ್ಕೊಳ್ಳೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕೆ ಈ ನಾಮಾವಳಿಗಳನ್ನು ನಾವು ಹೇಳ್ಕೊಬೇಕು ಅಂದರೆ ನಾವು ಮಾಡೋವಂಥ ಪ್ರತಿಯೊಂದು ಕೆಲಸಗಳಲ್ಲಿ ವಿಷ್ಣು ನಮ್ಮ ಜೊತೆ ಇರ್ತಾರೆ ಅನ್ನೋದು ಖಂಡಿತವಾಗ್ಲೂ ಆಗಿರುತ್ತೆ. ಯಾಕಂದರೆ ನೋಡಿ ಈಗ ಉದಾಹರಣೆ ನಾವು ಔಷಧಿನ ನಾವು ತಗೊಳ್ಳುವಾಗ ನಾವು ವಿಷ್ಣು ಅಂತ ಹೇಳ್ಕೊಂಡಾಗ ನಮಗೆ ಯಾವುದೇ ರೀತಿಯ ಅನಾರೋಗ್ಯದ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಇನ್ನು ನಾವು ಆಹಾರನ ನಾವು ಸೇವನೆ ಮಾಡುವಾಗ ಜನಾರ್ದನ ಅಂತ ನಾವು ಹೇಳ್ಕೊಂಡಾಗ ನಾವು ತಿನ್ನೋ ಅಂಥ ಆಹಾರ ಖಂಡಿತವಾಗ್ಲೂ ನಮಗೆ ಯಾವುದೋ ಒಂದು ಆಹಾರದ ಶಕ್ತಿ ನಮಗೆ ಕೊಡುತ್ತೆ ಮತ್ತು ಜೀರ್ಣಕ್ರಿಯೆ ಅನ್ನೋದು ಚೆನ್ನಾಗಿ ಆಗುತ್ತೆ. ಯಾವುದೇ ರೋಗ ರುಜಿನಗಳು ಮುಂದೆ ಬರ್ದಿರೋ ಥರ ಅದು ನಮಗೆ ಕಾಪಾಡೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಇನ್ನು ನಾವು ಮಲಗುವಂಥ ಸಂದರ್ಭದಲ್ಲಿ ನಾವು ಪದ್ಮನಾಭ ಅಂತ ಹೇಳ್ಕೊಳ್ಳೋದ್ರಿಂದ ಸುಖವಾದ ನಿದ್ದೆ ಅನ್ನೋದು ಖಂಡಿತವಾಗ್ಲೂ ಬರುತ್ತೆ. ಇನ್ನು ನಮ್ಮ ಜೀವನದಲ್ಲಿ ಮದುವೆ ಮುಂಜೆಗಳು ನಡೆಯುವಂಥ ಸಂದರ್ಭದಲ್ಲಿ ನಾವು ಪ್ರಜಾಪತಿನ ನಾವು ಸ್ಮರಣೆ ಮಾಡೋದ್ರಿಂದ ಅಲ್ಲಿ ಯಾವುದೇ ರೀತಿಯ ವಿಘ್ನಗಳು ಅಥವಾ ಯಾವುದೋ ಒಂದು ರೀತಿಯ ತೊಂದರೆಗಳು ಆಗದಿರೋ ಥರ ನಮ್ಮನ್ನು ಕಾಪಾಡೋಕ್ಕೆ ಈ ಪ್ರಜಾಪತಿ ನಾಮಾವಳಿ ತುಂಬಾ ಅನುಕೂಲ ಮಾಡುತ್ತೆ. ಇನ್ನು ನಾವು ಆಹಾರನ ನಾವು ತಗೊಳ್ಳುವಾಗ ಅಂದರೆ ತಿನ್ನೋ ಅಂಥ ಸಂದರ್ಭದಲ್ಲಿ ನಾವು ಜನಾರ್ದನ ಅಂತ ಹೇಳ್ಕೊಂಡಾಗ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದು ಖಂಡಿತವಾಗ್ಲೂ ಹೋಗುತ್ತೆ. ಇನ್ನು ನಾವು ಯಾವುದೋ ಒಂದು ಕೆಲಸಗಳನ್ನ ಮಾಡ್ತಾ ಇರ್ತೀವಿ, ಆ ಸಂದರ್ಭದಲ್ಲಿ ನಮಗೆ ಕಷ್ಟ ಬರ್ತಾ ಇದೆ ಅಂತ ಅಂದಾಗ ಅಥವಾ ಯಾವುದೋ ಒಂದು ಯುದ್ಧದ ರೀತಿಯಲ್ಲಿ ಕೆಲಸಗಳಲ್ಲಿ ನಾವು ತೊಡ್ಕೊಂಡಾಗ ಅಲ್ಲಿ ನಾವು ಚಕ್ರಧರ ಅಂತ ನಾವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿರುವಂಥ ಯಾವುದೇ ಕೆಲಸಗಳಲ್ಲಿ ಯುದ್ಧದ ರೀತಿಯಲ್ಲಿರುವಂಥ ಕಷ್ಟಗಳು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಇನ್ನು ನಾವು ಪ್ರತಿದಿನ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ನಾವು ಪ್ರತಿದಿನ ತ್ರಿವಿಕ್ರಮ ಅನ್ನೋ ನಾಮಾವಳಿಗಳನ್ನು ಹೇಳ್ಕೊಂಡಾಗ ಅಲ್ಲಿ ನಮಗೆ ಪ್ರಯಾಣ ಮಾಡುವಾಗ ಯಾವುದೇ ರೀತಿಯ ತೊಂದರೆಗಳು ಆಗದಿರೋ ಥರ ಕಾಪಾಡೋದಕ್ಕೋಸ್ಕರ ನಾವು ತ್ರಿವಿಕ್ರಮ ಅಂತ ಹೇಳ್ಕೊಬೇಕಾಗುತ್ತೆ. ಇನ್ನು ನಮ್ಮ ಜೀವನದಲ್ಲಿ ವಯಸ್ಸಾದಂಥ ಕಾಲದಲ್ಲಿ ನಾವು ದೇಹನ ತೊರೆಯಂಥ ಸಂದರ್ಭದಲ್ಲಿ ನಮಗೆ ಮೋಕ್ಷ ಪಡಿಬೇಕು ಅಂತ ಅಂದರೆ ನಾವು ಯಾವಾಗಲೂ ನಾರಾಯಣನ ಸ್ಮರಣೆನ ಪ್ರತಿದಿನ ನಾವು ಮಾಡಬೇಕಾಗುತ್ತೆ. ಇನ್ನು ಗಂಡ ಹೆಂಡತಿಯರು ಅನ್ಯೋನ್ಯವಾಗಿ ಇರಬೇಕು ಅಂತ ಬಯಸೋವಂಥವ್ರು ಯಾವಾಗಲೂ ನಾವು ಶ್ರೀಧರ ಅಂತ ನಾಮಾವಳಿಗಳನ್ನು ಹೇಳ್ಕೊಳ್ಳೋದ್ರಿಂದ ಗಂಡ ಹೆಂಡತಿಯರ ನಡುವೆ ಅನ್ಯೋನ್ಯತೆ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಇನ್ನು ನಾವು ನಿದ್ದೆ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಗೊತ್ತೋ ಗೊತ್ತಿಲ್ಲದೆಯೋ ದುಸ್ವಪ್ನಗಳು ನಮಗೆ ಬರ್ತಾ ಇದೆ, ಬಾಧಿಸ್ತಾ ಇದೆ ಅಂತ ಅಂದರೆ ಅದನ್ನು ಅದರಿಂದ ನಮಗೆ ತುಂಬ ನೋವಾಗ್ತಿದೆ, ಭಯ ಆಗ್ತಿದೆ, ಆತಂಕ ಆಗ್ತಿದೆ ಅಂತ ಅನ್ನೋರು ಗೋವಿಂದ ಅನ್ನೋ ನಾಮಾವಳಿಗಳನ್ನು ಹೇಳ್ಕೊಳ್ಳೋ ಅಂಥದ್ದನ್ನು ಮಾಡಬೇಕಾಗುತ್ತೆ. ಇನ್ನು ನೀವು ಯಾವುದೋ ಒಂದು ಬಿಕ್ಕಟ್ಟಿನ ಸಮಯದಲ್ಲಿ ನೀವು ಸಿಗಾಕೊಂಬಿಟ್ಟಿದ್ದೀರಾ, ಆ ಕಷ್ಟದಿಂದ ನಮಗೆ ಯಾರೂ ಪಾರು ಮಾಡೋಕ್ಕಾಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರೋವಂಥವ್ರು ಮಧುಸೂದನ ಅಂತ ನಾಮಾವಳಿಗಳನ್ನು ನೀವು ಹೇಳ್ಕೊಬೇಕಾಗುತ್ತೆ. ಇನ್ನು ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ವಿಚಾರಕ್ಕೋ ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಕಾಡಿನ ಮಧ್ಯದಲ್ಲಿ ನೀವು ಸಿಗಾಕೊಂಬಿಟ್ಟಿದ್ದೀರಾ, ಎಲ್ಲೋ ಪ್ರಯಾಣಕ್ಕೆ, ದೂರದ ಪ್ರಯಾಣಕ್ಕೆ ಹೋಗಿ ಅಲ್ಲಿ ನೀವು ಕಾಡಿನ ಮಧ್ಯದಲ್ಲಿ ಸಿಗಾಕೊಂಡಂಥ ಸಂದರ್ಭದಲ್ಲಿ ನಿಮಗೆ ಕಷ್ಟ ಬಂದು ಒದಗಿದೆ ಅಂದಾಗ ಅಂಥ ಕಷ್ಟಗಳಿಂದ ಪಾರಾಗಬೇಕು ಅಂದಾಗ ನಾವು ನರಸಿಂಹ ದೇವರನ್ನು ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಇನ್ನು ನಾವು ಪ್ರತಿದಿನ ನಾವು ಮಾಡೋವಂಥ ಅಡುಗೆಗಳು ಅಂದರೆ ಪ್ರತಿದಿನ ನಾವು ತಿನ್ನುವಂಥ ಆಹಾರಗಳನ್ನು ತಯಾರು ಮಾಡುವಂತಹ ದೇವ ಬಂದು ಅಗ್ನಿದೇವ ಆಗಿರ್ತಾರೆ. ಅಂಥ ಸಮಯದಲ್ಲಿ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಅಗ್ನಿದೇವದಿಂದ ನಮಗೆ ಸಂಕಟ ಮುಂದೆ ಬರಬಾರ್ದು ಅಂತ ನಾವು ಪರಿತಪಿಸ್ತಾ ಇರೋವಂಥವ್ರು. ಅಂಥ ಸಂದರ್ಭಗಳಲ್ಲಿ ಪ್ರತಿದಿನ ನಾವು ಜವಾರಿ ಅನ್ನೋ ನಾಮಾವಳಿಗಳನ್ನು ನಾವು ಪ್ರಾರ್ಥನೆ ಮಾಡೋದ್ರಿಂದ ಅಗ್ನಿಯಿಂದ ಬರ್ತಾ ಇರೋವಂಥ ಯಾವುದೇ ಸಂಕಷ್ಟಗಳಿದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೆ ಆ ನಾಮಾವಳಿ ನಮಗೆ ಅನುಕೂಲ ಮಾಡುತ್ತೆ. ಇನ್ನು ನಾವು ಯಾವುದೋ ಒಂದು ರೀತಿಯಲ್ಲಿ ಈಜಾಡೋಕ್ಕೆ ಹೋಗಿರ್ಬೋದು, ಸಮುದ್ರದಲ್ಲಿ ಸ್ನಾನ ಮಾಡೋಕ್ಕೆ ಹೋಗಿರ್ಬೋದು. ಅಂಥ ಸಂದರ್ಭದಲ್ಲಿ ನಮಗೆ ಯಾವುದೇ ರೀತಿಯ ಕಷ್ಟಗಳು ಕಂಟಕಗಳು ಬರಬಾರ್ದು ಅಂತ ಅಂದರೆ ಯಾವಾಗಲೂ ನಾವು ವರಹ ಮೂರ್ತಿನ ನಾವು ಪ್ರಾರ್ಥನೆ ಮಾಡೋದ್ರಿಂದ ನೀರಿನಿಂದ ಆಗುವಂಥ ಅಪಾಯಗಳು ಮುನ್ಸೂಚನೆಗಳು ಖಂಡಿತವಾಗ್ಲೂ ನಿವಾರಣೆ ಆಗೋದಕ್ಕೆ ಅದು ಸಹಾಯ ಮಾಡುತ್ತೆ. ಇನ್ನು ನಾವು ಯಾವುದೋ ಒಂದು ಕಾಡಿಗೆ ಬೆಟ್ಟ ಗುಡ್ಡಗಳನ್ನು ಹತ್ತಂಥ ಸಂದರ್ಭದಲ್ಲಿ ಅಲ್ಲಿ ನಾವು ಹೋಗಿರ್ತೀವಿ, ಅಲ್ಲಿ ನಮಗೆ ಯಾವುದೋ ಒಂದು ರೀತಿಯ ಕಷ್ಟಗಳು ಬಂದು ಒದಗಬಹುದು, ಇಳಿಯೋಕ್ಕಾಗ್ದಲೇ ಇರ್ಬೋದು ಅಥವಾ ಬೆಟ್ಟದ ಮೇಲೇ ನಾವು ಸಿಗಾಕೊಂಬಿಡ್ಬೋದು. ಅಂತಹ ಸಂದರ್ಭದಲ್ಲಿ ನಾವು ಅದರಿಂದ ಪಾರಾಗಬೇಕು ಅಂತ ಅಂದರೆ ನಾವು ರಘುನಂದನನ್ನು ನಾವು ಪ್ರಾರ್ಥನೆ ಮಾಡಬೇಕು. ಇನ್ನು ನಾವು ಜೀವನದಲ್ಲಿ ಯಾವುದೋ ಒಂದು ರೀತಿಯ ಜೀವನನ ಶೈಲಿನ ನಾವು ರೂಪಿಸ್ಕೊಂಡಿರ್ತೀವಿ. ಅಂತ ಜೀವನದ ಶೈಲಿಯಲ್ಲಿ ನಾವು ಪ್ರತಿದಿನ ನಡೆದಾಡೋ ಅಂಥದ್ದು ಇದ್ದೇ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಯಾವಾಗಲೂ ನಮಗೆ ಸುಖವಾದ ಆರೋಗ್ಯ ಆಯಸ್ಸು ನೀಡು ಅಂತೇಳಿ ನಾವು ವಾಮದೇವನನ್ನು ನೀವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಈ ರೀತಿ ನಾವು ನಮ್ಮ ಜೀವನದಲ್ಲಿ ಯಾವುದೋ ರೀತಿಯ ಯಾವುದ್ಯಾವುದೋ ಕೆಲಸಗಳು ನಮಗೆ ಬಾಧಿಸ್ತಾ ಇರುತ್ತೆ, ನೋವನ್ನು ಕೊಡ್ತಾ ಇರುತ್ತೆ. ಅಂಥ ಕೆಲಸ ಕಾರ್ಯಗಳಲ್ಲೆಲ್ಲ ನಾವು ಯಶಸ್ಸನ್ನು ಸಾಧಿಸಬೇಕು ಅಂತ ಬಯಸೋವಂಥವ್ರು ಮಾಧವ ಅಂತ ನಾವು ಪ್ರಾರ್ಥನೆನ ನಾವು ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಈ ನಾಮಾವಳಿಗಳನ್ನು ನಾವು ಪ್ರತಿದಿನ ಹೇಳ್ಕೊಂಡ್ರೆ ಸಾಕು, ಇಷ್ಟೂ ಸಂದರ್ಭಗಳಲ್ಲಿ ನಾರಾಯಣ ನಮ್ಮ ಜೊತೆ ಇರ್ತಾರೆ ಅನ್ನೋದಕ್ಕೋಸ್ಕರ ನಾನು ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನೀವು ಪ್ರತಿದಿನ ಪ್ರತಿದಿನ ಬೆಳಗ್ಗೆ ಸಂಜೆ ಸಾಧ್ಯವಾದಷ್ಟು ನೀವು ಈ ವಿಷ್ಣುವಿನ 16 ನಾಮಗಳನ್ನು ಹೇಳ್ಕೊಳ್ಳೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರಲ್ಲೂ ಇವತ್ತಿನ ದಿನ ಬಂದು ದೇವಶಯನಿ ಏಕಾದಶಿ ಆಗಿರೋದ್ರಿಂದ ಈ ಚಾತುರ್ಮಾಸ್ಯ ಕಾಲ ಅನ್ನೋದು 4 ತಿಂಗಳುಗಳ ಕಾಲ ನಿರಂತರವಾಗಿ ಇರುತ್ತೆ. ಇಂಥ ಚಾತುರ್ಮಾಸ್ಯದ ದಿನಗಳಲ್ಲಿ ನಾವು ವಿಷ್ಣುವಿನ ನಾಮಾವಳಿಗಳನ್ನು ಹೇಳ್ಕೊಳ್ಳೋದ್ರಿಂದ ನಮಗೆ ಎಂಥದ್ದೇ ಕಷ್ಟ ಇರಲಿ, ನೋವಿರಲಿ, ಅವಮಾನ ಇರಲಿ, ಬೇಜಾರಿರಲಿ, ತಿರಸ್ಕಾರ ಇರಲಿ, ಅದರಿಂದ ನಾವೆಲ್ಲ ಹೊರಬರಬಹುದು ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.